ಕುಡಿಯುವ ನೀರಿನ ಪೈಪ್ ಒಡೆದು ಮನೆಗಳಿಗೆ ನುಗ್ಗಿದ ಅಪಾರ ನೀರು. ರಾತ್ರೋರಾತ್ರಿ ಪ್ರವಾಹದ ರೀತಿಯಲ್ಲಿ ಮನೆಗಳಿಗೆ ನುಗ್ಗಿದ ಅಪಾರ ನೀರು. ನೀರು ನೋಡಿ ಹೌಹಾರಿದ ನಿದ್ದೆಗೆ ಜಾರಿದ ಗ್ರಾಮಸ್ಥರು. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಸಿಂಗಟಾಲೂರು ಗ್ರಾಮದಲ್ಲಿ ಘಟನೆ. ಗದಗ ಬೆಟಗೇರಿ ಅವಳಿ ನಗರಕ್ಕೆ ಕುಡಿಯುವ ನೀರು ಪೈಪ್ ಒಡೆದ ಅವಘಡ. ಮನೆಗಳಿಗೆ ನೀರು ನುಗ್ಗಿ ದವಸ ಧಾನ್ಯಗಳು ನೀರು ಪಾಲು. ನೀರು ಹೊರಹಾಕಲು ಮಹಿಳೆಯರ ಹರಸಾಹಸ. ನೀರಿನ ರಭಸಕ್ಕೆ ಹತ್ತಕ್ಕೂ ಹೆಚ್ಚು ಮನೆಗಳಿಗೆ ಹಾನಿ. ಒಂದು ತಿಂಗಳಿಂದ ಪೈಪ್ ಒಡೆದು ನೀರು ಸೋರಿಕೆ. ನದಿಯಿಂದ ಇವತ್ತು ನೀರು ಹರಿಸುತ್ತಿದ್ದ ಪೈಪ್ ಒಡೆದು ರಾದ್ಧಾಂತ. ರಾತ್ರಿಯಿಡೀ ಗ್ರಾಮಸ್ಥರ ಜಾಗರಣೆ. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ನೀರಿಗಾಗಿ ಹಾಹಾಕಾರ. ಬೇಸಿಗೆಯಲ್ಲಿ ಒಂದೆಡೆ ಕುಡಿಯುವ ನೀರಿಗಾಗಿ ಹಾಹಾಕಾರವಾದರೆ ಮತ್ತೊಂದೆಡೆ ಅಪಾರ ಕುಡಿಯುವ ನೀರು ಹಳ್ಳದ ಪಾಲು. ಸ್ಥಳಕ್ಕೆ ಆಗಮಿಸಿದ ಮುಂಡರಗಿ ತಾಲೂಕು ದಂಡಾಧಿಕಾರಿಗಳು ಧನುಜಯ್ ಎಂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತೀವ್ರ ತರಾಟೆಗೆ ತೆಗೆದುಕೊಂಡು ಸೂಕ್ತ ಫಲಾನುಭವಿಗಳ ಪಟ್ಟಿ ತಯಾರಿಸಿ ಪರಿಹಾರ ಒದಗಿಸಲಾಗುವುದು ಎಂದು ತಿಳಿಸಿದರು. Arjun Hosmani, N K S T V four news, Mundargi.
ಹಾಸಿ ಎಲ್ಲ ಸ್ವಚ್ಛಗೆ ಎಲ್ಲ ಬಟ್ಟೆ ಹುಡ್ಗಣ ಬಟ್ಟೆ ಮೊದ್ಲು ಮಾಡಿ ನೀರಾಗ ಹೋಗ್ಯಾವು.
ಶಾಲ್ಯಾಗ ಹೋಗ್ಕೊಂಡ್ ಬರ್ತೇವಿದ್ವಿ. ಮಕ್ಕಳ ಮನೆ ಶಾಲ್ಯಾಗ ಹೋಗಿ
ಆಮೇಲೆ ಎಲ್ಲ ಧಾನ್ಯಗಳು ಊಟದ್ದು ಆತು, ಇವು ಆತು, ಭತ್ತ ಆತು, ಗಾಡಿ ಆಯಿಲ್, ಆಮೇಲೆ ಟಿವಿ ಎಲ್ಲ ಸ್ವಚ್ಛ ಆಗಿ ಎಲ್ಲ ಇದಾಗಿ ಹೋಗ್ಯಾವು.
ಎಲ್ಲ ಸೋರ್
ಕರೆಂಟ್ ಶಾರ್ಟ್ ಆಗಿ ಎಲ್ಲ ಮನೆಗೆಲ್ಲ ಇದಾಗಿ ನಡು ಮಠ ನೀರು ಹೇಳಬಾರ್ದು.
ನೀರ್ ನಿಂತು ಬಿಡತ್ರಿ, ಅದ್ರಾಗ ಕರೆಂಟ್
ಅದನ್ನ ಇಡುವೆನೂ ಕೂಡ ಹಾಕಿವಿ ನಿಮ್ಗೆ. ಅದಲ್ಲ ಇಡುವೆ ಮಾಡಕ್ ಕೂಡ ಬಿಡವಲ್ತು. ಸಣ್ಣ ಕಳಲ್ಲ ಮೂರು ತಿಂಗಳು ಅದನ್ನ ಎತ್ಕೊಳಕ್ ಕೂಡ ಬಿಡಕ್ ಆಗೋಲ್ಲ. ಅಲ್ಲಿ ಹೋಗಿ ಪಿಂಟಿನ ಮೇಲೆ ನಿಂತಿರಿ. ಬ್ಯಾ ಆ ಪರಿಸ್ಥಿತಿ ಹೇಳ್ಬಾರ್ದು ನಮ್ದು ಬಡವ್ರದ್ದು.
ಮತ್ತು ಯಾರು ಸಂಬಂಧಪಟ್ಟರು ಯಾರು ಬಂದು ಗಮನಕ್ಕೆ ತೊಗೊಂಡ್ರ?
ರಾತ್ರಿ ಬಂದಿದ್ರಿ ಅಧ್ಯಕ್ಷರು ಬಂದ್ರು, ಮಲ್ಯಾರಪ್ಪ ಉದಂಡಿ ಅವ್ರು ಬಂದ್ರು, ಫೋನ್ ಹಚ್ಚಿದ್ರಿ, ಬಂದಿದ್ರ.
ಭಾಳ ಮಂದಿ ಬಂದ್ರಿ, ಭಾಳ ಮಂದಿ ಬಂದಿದ್ರಿ.
ಹಾಂ ಹಾಂ
ಅವ್ರೇನಂದ್ರೆ ಇದಕ್ಕೆ ಸಂಬಂಧಪಟ್ಟರೆ ಕರೆಸಿ ಅದನ್ನೆಲ್ಲ ಇದು ಮಾಡ್ತೀವಿ ಅಂತ ಹೇಳಿ. ಈಗ ತಹಸೀಲ್ದಾರ್ ಸಾಹೇಬ್ರು ಬರ್ತಂತ ಹೇಳ್ಯಾರ ಸರ, ಇನ್ನೂ ಬಂದಿಲ್ಲ. ಅವ್ರು ಏನಂತಾರ ಗೊತ್ತಿಲ್ಲ. ಭಾಳ ಅಂದ್ರೆ ಭಾಳ ಇಲ್ಲಿ ಕಡಿಮೆ ಅಂದ್ರೆ ಒಂದು ನಲವತ್ತು ಮಂದಿ ಸ್ವಲ್ಪ ಹೆಚ್ಚು ಕಡಿಮೆ ಏನಾಗಿದ್ರ ಆಗ ಸ್ಪಾಟ್ ಆಗ್ಬೇಕಾಯ್ತು. ಏನೋ ದೈವ್ರ ಅಜ್ಜನ ಅನುಗ್ರಹದಿಂದ ಬದುಕ್ಯಾರ ಎಲ್ಲಾರು.
ಏನೋ ಇರಪ್ಪದ ಕಾದ ನೋಡಿ.
ಮನಿ ಹತ್ತಿ ನೋಡ್ರಿ, ಎರಡು ಟ್ರಿಪ್ ಮಣ್ಣು ಐತ್ರಿ ಆರ್ ಸಿ ಸಿ ನಲ್ಲಿ.
ಹಾಂ ಹಾಂ.
ಅವ್ರ ಮನಿ ಮ್ಯಾಗ ಐತ್ರಿ.
ಇಂತಿಂತ ಕಲ್ಲು ರೀ ಮ್ಯಾಗಿದ್ದಾವ
ಅಂದ್ರೆ ಈ ಬಿಲ್ಡಿಂಗಿನ ಮೇಲೆ ಅಷ್ಟು ನೀರು ತುಂಬಿದೆ.
ಹ್ಞೂ ರೀ, ನೀರ್ ಐತ್ರಿ,
ನೀರ್ ಬಂದೈತ್ರಿ ಹಿಂಗಾಸಿ.
ಇದ್ರ ಮ್ಯಾಗ
ನೀರ್ ರೋಡ್ನ್ಯಾಗ ಮ್ಯಾಗ ಐತ್ರಿ.
ಈಗ ಇಡುವೆ ಹಾಕಿ ನೋಡ್ರಿ, ಈ ಬೆಳತನ ನೋಡ್ರಿ, ಬೆಳತನ ಬೆಳಿಗ್ಗೆ ಬಂದು ಎಲ್ಲ ಬೆಸ್ಟ್ ಐತ್ ನೋಡ್ರಿ.
ಬಂದತಣ ನೀರು. ಅದು ಹೆಂಗಂತ ಮಾಡಿದ್ ಹಿಂಗ್ ಬ್ಯಾಗ್ ಚಿಂಬಿ ಆತ ಒಟ್ಟು ಮಣ್ಣು ನೀರು.